Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇವತ್ತು ಏನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಹೇರ್ ಕೇರ್ ಅಂದರೆ ನನ್ನ ತಲೆಗೆ ಯಾವ ಎಣ್ಣೆ ಹಾಕ್ತಿದ್ದೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಸ್ವಲ್ಪ ಜನಕ್ಕೆ ಹೇಳಿದ್ದೀನಿ ನಾನು ಯಾವ ರೀತಿ ಎಣ್ಣೆ ಯೂಸ್ ಮಾಡ್ತೀನಿ ಅಂತ. ಅಂದರೆ ನಾರ್ಮಲಾಗಿ ಕೊಬ್ಬರಿ ಎಣ್ಣೆನೇ, ಕೊಬ್ಬರಿ ಎಣ್ಣೆಗೆ ನಾನು ಏನೆಲ್ಲ ಹಾಕಿ ಯೂಸ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಅದಕ್ಕೆ ಹೊಲಕ್ಕೆ ಬಂದು ಬೇವಿನ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪು ಕಿತ್ಕೊಂಡಿದ್ದೀನಿ. ನೆಕ್ಸ್ಟ್ ಮನೆಗೆ ಹೋಗಿ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ತುಂಬಾ ಯೂಸ್ಫುಲ್ ಇದು. ಮನ್ ನೀವು ಒಂದು ಸಲ ಯೂಸ್ ಮಾಡಿ. ತುಂಬಾ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಚೆನ್ನಾಗಿ ಹೇರ್ ಗ್ರೋ ಆಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಮೊದಲಿಗೆ ಬಿಳಿ ದಾಸವಾಳದ ಹೂವು, ಹಾಗೆ ದಾಸವಾಳದ ಎಲೆ, ಆಲೋವೆರಾ, ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ, ಬಾದಾಮಿ, ಮೆಂತೆ, ಹಾಗೆ ಎರಡು ಬಾಟ್ಲು ನಾನಿಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಒಂದು, ಒಂದು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇದೊಂದು. ಈ ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬೋದು. ನಾನು ಇಲ್ಲೊಂದು ಮೀಡಿಯಮಲ್ಲಿ ಮಾಡ್ತಾಯಿದ್ದೀನಿ. ಇಷ್ಟು ಎಣ್ಣೆನ ಕ್ಲೀನಾಗಿ ಎಲ್ಲನೂ ಹಾಕ್ಕೋಬೇಕು. ಎಣ್ಣೆ ಕಾದಾದ್ಮೇಲೆ ಹಾಕಬೇಕು ಅನ್ನೋದು ಏನಿಲ್ಲ. ಎಣ್ಣೆ ಹಾಕಿದ ತಕ್ಷಣವೇ ನಾವು ಮೆಂತೆ, ಬಾದಾಮಿ, ಈರುಳ್ಳಿ ಇಷ್ಟನ್ನ ಹಾಕ್ಕೋಬೇಕು ಫಸ್ಟು. ಇಷ್ಟನ್ನ ಹಾಕ್ಕೊಂಡಾದ್ಮೇಲೆ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ನೆಕ್ಸ್ಟು ನಾವು ಆಲೋವೆರಾ ಹಾಕ್ಕೋಬೇಕು. ಆಲೋವೆರಾ ಹಾಕ್ಕೊಂಡು ನಾವು ದಾಸವಾಳದ ಹೂವು, ದಾಸವಾಳದ ಎಲೆ, ಬಿಳಿ ದಾಸವಾಳದ ಹೂವನ್ನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ಬಿಳಿ ದಾಸವಾಳದ ಹೂವು ಸಿಗಲಿಲ್ಲ ಅಂದರೆ ನಾರ್ಮಲ್ ಯಾವ ದಾಸವಾಳ ಇರುತ್ತೆ ಆ ದಾಸವಾಳನೇ ಹಾಕ್ಕೊಂಡು ಹಾಗೆ ಸ್ವಲ್ಪ ಅದರದ್ದು ಎಲೆ ಕೂಡ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಬೆನಿಫಿಟ್ಸ್ ಇದೆ. ವೈಟ್ ದಾಸವಾಳ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಅದಿಲ್ಲ ಅಂದರೆ ಓಕೆ, ಅದರಲ್ಲೂ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನೇನು ಪದೇ ಪದೇ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಇನ್ನು ಚೆನ್ನಾಗಿ ಬೇಯಕ್ಕೆ ಬಿಟ್ಟರೆ ಆಯಿತು. ಅದು ಬ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು. ಇವಾಗ ನೋಡಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ? ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಬೆಂದಾದ್ಮೇಲೆ ಈ ರೀತಿ ಆಲ್ಮೋಸ್ಟ್ ಈ ರೀತಿ ಆದರೆ ಸಾಕು. ತುಂಬ ಚೆನ್ನಾಗಿ ಸೀಸ್ಕೊಬಿಡ್ಬೇಡಿ, ಇಷ್ಟಾದರೆ ಸಾಕು. ಇಷ್ಟೆಲ್ಲ ಆದಮೇಲೆ ನಾವು ಇವಾಗಲೇ ಎಣ್ಣೆನ ಯೂಸ್ ಮಾಡೋಕ್ಕಾಗಲ್ಲ. ಒನ್ ಡೇ ಇದು ನೈಟ್ ಮಾಡ್ತಾಯಿರೋದು ನಾನು. ಒನ್ ಡೇ ಮಾರ್ನಿಂಗ್ ಗಂಟನೂ ಏನು ಮಾಡ್ದಂಗೆ ಪ್ಲೇಟಾಗಿ ಮುಚ್ಚಿಟ್ಟಿರಬೇಕು. ನೋಡಿ, ಇವಾಗ ಎಣ್ಣೆ ರೆಡಿಯಾಗಿದೆ. ಈಗ ಅಲ್ಲಿ ಹಾಕಿದ್ವಲ್ಲ ಅದೆಲ್ಲ ಸ್ವಲ್ಪ ಎಣ್ಣೆ ಹೀರ್ಕೊಂಡಿರುತ್ತೆ. ಅದೆಲ್ಲ ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಹಿಂಡ್ಕೊಂಡು ಆಮೇಲೆ ಎಣ್ಣೆನ ಸೋದಿಸ್ಕೋಬೇಕು. ಎಣ್ಣೆ ಎಲ್ಲ ಸೋದಿಸ್ಕೊಂಡಾದ್ಮೇಲೆ ಯಾವುದಾದ್ರೂ ಒಂದು ಬಾಟಲು ಇಲ್ಲ ನೀವು ಎಣ್ಣೆ ಯಾವುದ್ರಲ್ಲೆಲ್ಲ ಸ್ಟೋರ್ ಮಾಡ್ಕೋತೀರ ನೋಡಿ, ಅದಕ್ಕೆ ಹಾಕ್ಕೊಂಡು ಇಟ್ಕೋಬೇಕು. ಇದು ಚೆನ್ನಾಗಿ ಕ್ಲೀನಾಗಿ ಇರೋ ಬಾಟಲಲ್ಲಿ ಏನು ನೀರಿರಬಾರ್ದು ಅಂಥ ಬಾಟಲ್ಗೆ ಎಣ್ಣೆನ ಹಾಕ್ಕೊಂಡು ಕ್ಲೀನಾಗಿ ಇಟ್ಕೊಳ್ಳಿ. ನೆಕ್ಸ್ಟು ಈಗ ಎಣ್ಣೆ ಯಾವ ರೀತಿ ನಾನು ಹಚ್ಕೊಳ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಎರಡು ಕಡೆ ಕೂದಲನ್ನ ಭಾಗ ಮಾಡಿಟ್ಕೋಬೇಕು, ಒಂದು ಸೈಡು ಈ ಕಡೆ ಒಂದು ಸೈಡ್ ಇಟ್ಕೊಂಡು. ಹಾಗೆ ಏನಂದರೆ ಈಗ ಒಂದು ಸೈಡ್ ಪೂರ್ತಿ ಮಧ್ಯಕ್ಕೆ ನಾವೀಗ ಕೋಮ್ ಮಾಡಿರ್ತೀವಿ ನೋಡಿ, ಅದಕ್ಕೆ ಫಸ್ಟ್ ಹಾಕೊಬಿಡ್ಬೇಕು. ಆಮೇಲೆ ನೆಕ್ಸ್ಟ್ ಈ ರೀತಿಯಾಗಿ ತಗೊಂಡು ಮಧ್ಯೆ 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 ಈ ರೀತಿ ಒಂದು ಮೀಡಿಯಮಾಗಿ ತಗೊಂಡು ಎಲ್ಲ ಕಡೆಯೂ ಆಯಿಲ್ನ ಕ್ಲೀನಾಗಿ ಹಾಕೋಬೇಕು. ಆಯಿಲೆಲ್ಲ ಕ್ಲೀನಾಗಿ ಹಾಕೊಂಡೋದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಾಚಣಿಗೆಯಲ್ಲಿ ತಲೆ ಬಾಚಬಾರ್ದು. ಎಣ್ಣೆ ಹಾಕಿದ ತಕ್ಷಣ ಯಾವತ್ತೂ ಕೂಡ ಅಷ್ಟೇ ತಲೆ ಬಾಚಬಾರ್ದು. ಎಲ್ಲನೂ ಎತ್ಬಿಟ್ಟು ಒಂದು ಕೊಂಡೆ ಹಾಕ್ಬಿಟ್ಟು, ಇಲ್ಲಾಂದರೆ ನೀವು ಎಣ್ಣೆ ಹಾಕಿ ಒಂದು ಫೈವ್ ಅವರ್ಸ್ ಆದಮೇಲೆ ಸ್ನಾನ ಮಾಡ್ಬೋದು, ಇಲ್ಲಾಂದರೆ ನೆಕ್ಸ್ಟ್ ಡೇ ಸ್ನಾನ ಮಾಡಿದ್ರೆ ಆಯಿತು. ಎಣ್ಣೆ ಎಲ್ಲ ಕ್ಲೀನಾಗಿ ಹಚ್ಕೊಂಡಾದ್ಮೇಲೆ ಎತ್ತಿ ಎಲ್ಲ ಕೊಂಡೆ ಎಲ್ಲ ಕಟ್ಬಿಟ್ಟು ನೀವು ಸ್ನಾನ ಮಾಡ್ಕೊಂಡಂದರೆ ನಿಮ್ಮ ಇದೇ ರೀತಿ ನೀವು ಒಂದು ಸಿಕ್ಸ್ ಮಂತ್ಸ್ ಫಾಲೋ ಮಾಡ್ಕೊಂಡು ಬನ್ನಿ ಸಾಕು, ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ನಾನು ಟೂ ಇಯರ್ಸ್ ಗ್ಯಾಪ್ ಕೊಟ್ಬಿಟ್ಟಿದ್ದೆ, ತುಂಬ ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು, ಅದಕ್ಕೆ ಮತ್ತೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನನ್ನದು ನಿಮಗೆ ನನಗೆ ಗೊತ್ತಾಗುತ್ತೆ ಅಲ್ವಾ, ನಾನು ಹೇರ್ ಯೂಸ್ ಮಾಡ್ತಾ ಇರ್ತೀನಿ, ನಿಮಗೆ ಗೊತ್ತಾಗುತ್ತೆ ನನ್ನ ಹೇರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಸ್ವಲ್ಪ ಹಂಗೆ ಲೈಟಾಗಿ ಮಸಾಜ್ ಮಾಡಿಕೊಂಡು ಎಲ್ಲ ಎತ್ಬಿಟ್ಟು ಕೊಂಡೆ ಕಟ್ಟಬೇಕು. ಕ್ಲೀನಾಗಿ ಎತ್ತಿ ಕೊಂಡೆ ಕಟ್ಬಿಡಿ, ಯಾವುದೇ ರೀತಿ ತಲೆ ಬಾಚಕ್ಕೆ ಹೋಗಬೇಡಿ. ಇದಿಷ್ಟು ನನ್ನ ಹೇರ್ ಕೇರ್. ಇದೇ ರೀತಿ ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವೀಡಿಯೋಸ್ನ ನೋಡಿ, Halli hudugiಗೂ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. Thank you for watching.